ಪಕ್ಷಕ್ಕೆ ಏನಾರೋ ಡ್ಯಾಮೇಜ್ ಆಯಿತು ಅಂತಂದರೆ, ಇದರಿಂದ ನಿಮ್ಮ ಹೇಳಿಕೆಯಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಯಿತು ಅಂತಂದರೆ ನಾವು ಮುಲಾಜಿಲ್ದಲೆ ನಾವು ಕ್ರಮವನ್ನು ತಗೊಂತೀವಿ, ಅದು ಯಾರೇ ಆಗಿರಲಿ.
ಆನೇಕಲ್ನ ಬಿಜೆಪಿ ಬೆಳವಣಿಗೆ ಹೇಗಿದೆ, ಏನು ಕಾರ್ಯ ತಂತ್ರಗಳನ್ನು ರೂಪಿಸಿಕೊಂಡು ಕೆಲಸ?
ಆನೇಕಲ್ಲು ಆಲ್ರೆಡಿ ಅಧ್ಯಕ್ಷರ ಘೋಷಣೆಯನ್ನು ಮಾಡಿದ್ದೀವಿ ಈಗಾಗಲೇ. ಇದಾದಮೇಲೆ ಎಲ್ಲ ಪದಾಧಿಕಾರಿಗಳನ್ನ ಯಾರ್ಯಾರು ಆಸಕ್ತಿ ಇದ್ದರೆ ಅವ್ರನ್ನ ಪಟ್ಟಿ ಮಾಡೋಕ್ಕೆ ಕೂಡ ನಾವು ಎಸ್ ಆರ್ ಟಿ ನಮ್ಮ ಅಶೋಕ್ ರೆಡ್ಡಿ ಅವ್ರಿಗೆ ಹೇಳಿದ್ದೀವಿ. ಈ ಆಲ್ರೆಡಿ ಎಸ್ ಸಿ ಎಸ್ ಟಿಗಳು, ಬ್ಯಾಕ್ವರ್ಡ್ಸು, ಒ ಬಿ ಸಿ ಸಂಬಂಧಪಟ್ಟಂಗೆ ಎಲ್ಲ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಒಂದು ಪ್ಲ್ಯಾನನ್ನು ಆಲ್ರೆಡಿ ಮಾಡ್ತಾ ಇದ್ದಾರೆ. ಆಲ್ರೆಡಿ ಮೀಟಿಂಗ್ ಆಗ್ತಾ ಇದೆ. ಯಾರ್ಯಾರು ಆಸಕ್ತಿ ಇದೆ, ನಾನು ಅಧ್ಯ ಉಪಾಧ್ಯಕ್ಷ ಆಗಬೇಕು, ನಾನು ಜನರಲ್ ಸೆಕ್ರೆಟರಿ ಆಗಬೇಕು ಅಂತ ಅವರನ್ನ ಲಿಸ್ಟ್ ಮಾಡಿ ಅಂತ ಹೇಳಿದ್ವಿ. ಇನ್ನೊಂದು ವಾರದಲ್ಲಿ ನಾವು ಆ ಲಿಸ್ಟ್ ಮಾಡಿಕೊಂಡು ಅನೌನ್ಸ್ಮೆಂಟ್ ಮಾಡ್ತಾರೆ ಮಾಡ್ತೀವಿ ನಾವು.
ಪದಾಧಿಕಾರಿಗಳ ಆಯ್ಕೆಯಲ್ಲೇ ಎಷ್ಟೊಂದು ಗೊಂದಲಗಳು, ಆ, ಮತ್ತೆ ನೀವು ಮಹಿಳಾ ಮೋರ್ಚಾದ ಆ, ಘೋಷಣೆ ಮಾಡ್ತೀರಾ, ಅದನ್ನು ವಾಪಸ್ ತಗೊಳ್ತೀರಾ, ಯಾಕೆ ಸರ್?
ನಾನು ಈಗಾಗಲೇ ನಾವು ಈಗ ನನಗೆ ಹತ್ತು ವಿಧಾನಸಭಾ ಕ್ಷೇತ್ರ, ಒಬ್ಬ ಜಿಲ್ಲಾ ಅಧ್ಯಕ್ಷ ಅಂದರೆ ಹತ್ತು ವಿಧಾನಸಭಾ ಕ್ಷೇತ್ರ ಬರುತ್ತೆ. ಹತ್ತರಲ್ಲಿ ಒಂಬತ್ತರಲ್ಲಿ ಏನೂ ಸಮಸ್ಯೆಗಳು ನಮಗಿಲ್ಲ. ನಮಗೆ ಆನೇಕಲ್ ಒಂದರಲ್ಲೇ ಸ್ವಲ್ಪ ಸಮಸ್ಯೆಗಳು ಇವತ್ತಿಂದ ಅಲ್ಲ, ಈ ಹಿಂದೆಯಿಂದಲೂ ಕೂಡ ಆನೇಕಲ್ ಸಮಸ್ಯೆಗಳು ಸ್ಥಳೀಯ ಮಟ್ಟದಲ್ಲಿ ನಮಗೆ ಅಲ್ಲಿ ಭಾಳಷ್ಟು ನೋವು ಕೂಡ ಆಗಿದೆ ಮತ್ತು ಬೇಸರ ಕೂಡ ಆಗಿದೆ. ಯಾಕೆ ಅಂತಂದರೆ ನಾವು ಎಂ ಪಿ ಲೀಡ್ ತಗೊತೀವಿ, ಎಲ್ಲ ಪುರಸಭೆ, ನಗರಸಭೆ, ಪಂಚಾಯತಿ ಪಟ್ಟಣ ನಾವು ಗೆಲ್ತೀವಿ. ಶಾಸಕರು ವಿಚಾರ ಬಂದಾಗ ನಾನಾವೇ ಒಂಥರ ಎಲ್ಲೋ ಒಂದು ಕಡೆ ಅಸಮಾಧಾನ ಗುಂಪುಗಳು ಆಕ ಆಗೋ ಪರಿಸ್ಥಿತಿ ನಾವು ನೋಡಿದ್ದೀವಿ. ಈಗ ಆ್ಯಕ್ಚುಲಿ ಈಗಾಗಲೇ ಇದನ್ನ ವರಿಷ್ಠ ಗಮನಕ್ಕೆ, ಸ್ಟೇಟ್ ಲೆವೆಲ್ಗೆ ಇದನ್ನ ಗಮನಕ್ಕೆ ತಗೊಂಡೋಗಿದ್ದೀವಿ ನಾವು. ಈ ದೃಷ್ಟಿಯಿಂದ ಗುಂಪುಗಳು ದಯಮಾಡಿ ಪಕ್ಕದಲ್ಲಿ ಹಾಕಿ, ಸಂಘಟನೆ ಮುಖ್ಯ, ಸಂಘಟನೆ ಕೆಲಸವನ್ನು ಮಾಡಿ ಅಂತ ಆದೇಶವನ್ನು ಕೊಟ್ಟಿದ್ದೀವಿ. ಆ ದೃಷ್ಟಿಯಿಂದ ಯಾರೂ ಕೂಡ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಯಾರೂ ಮಾಡ್ತಿಲ್ಲ, ನಾವು ಆಲ್ರೆಡಿ ಗಮನಿಸ್ತಾ ಇದ್ದೀವಿ. ಆದರೆ ಉದಾ ಉದಾಹರಣೆ ನಮ್ಮ ಹುಲ್ಲಳ್ಳಿ ಶ್ರೀನಿವಾಸ್ ಅವರು ಇರ್ಬೋದು, ನಾರಾಯಣ ಸ್ವಾಮಿ ಅವರು ಇರ್ಬೋದು, ನಮ್ಮ ಅಲ್ಲಿ ಮಂಡಲ ಅಧ್ಯಕ್ಷರು ಅವರೇ ಅಂತ ಒಂದು ನಡೆ, ಹಿಂಗೆ ಹೋದ್ರೆ ಒಳ್ಳೇದಾಗುತ್ತೆ, ಈ ಥರ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಮಾಡ್ಕೊಂಡಿದ್ದಾರೆ ಹೊರತು ಬಿ ಜೆ ಪಿ ಅಂತ ಅಂತ ಬಂದಾಗ ಎಲ್ಲರೂ ಹೋರಾಟವನ್ನು ಮಾಡಿ ಬಿ ಜೆ ಪಿಗೆ ಒಂದು ಸಹಾಯ ಮಾಡುವಂಥದ್ದು, ಒಂದು ಕಾರ್ಯಕರ್ತರ ಕೆಲಸ ಮಾಡುವಂಥ ಇದೆ ಸರ್.
ಸರ್, ಸಾಕಷ್ಟು ಜನ ನಾರಾಯಣ ಸ್ವಾಮಿ ಅವರು ಅಭ್ಯರ್ಥಿ ಆಗಬೇಕು ಅಂತ ಹೇಳಿಕೆ ನೀಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಈಗ ನೋಡಿ, ಅವರವರ ಅಭಿಮಾನಿಗಳು ನಮ್ಮ ನಾಯಕರು ಎಮ್ ಎಲ್ ಎ ಆಗಬೇಕು ಅಂತ ಅವರು ವೈಯಕ್ತಿಕವಾಗಿ ಹೇಳಿದ್ದಾರೆ. ಏನೋ ಯಾರು ಯಾರು ಹೇಳಿದ್ರು ಅವರೇನು ರಾಜ್ಯ ನಾಯಕರು ಯಾರು ಅಲ್ಲ, ರಾಜ್ಯದಲ್ಲಿರುವಂಥ ಹೈಕಮಾಂಡ್ ಕೂಡ ಯಾರು ಅಲ್ಲ, ವೈಯಕ್ತಿಕವಾದ ಅಭಿಪ್ರಾಯ ಅವರದು. ಪಕ್ಷ ಯಾರಿಗೆ ಟಿಕೆಟ್ ಕೊಡುತ್ತೆ ಆ ಟಿಕೆಟು ಯಾರು ನಮ್ಮ ರಾಜ್ಯ ಏನು ನಾಯಕರುಗಳಿದ್ದಾರೆ, ರಾಜ್ಯ ಕೋರ್ ಕಮಿಟಿ ಇದೆ, ರಾಷ್ಟ್ರೀಯ ಮಟ್ಟದಲ್ಲಿ ಕೋರ್ ಕಮಿಟಿ ಇದೆ, ಯಾರು ಫೈನಲ್ ಇದು ಮಾಡ್ತಾರೆ ಅವ್ರಿಗೆಲ್ಲರೂ ಕೂಡ ಹೋರಾಟದ ಪರಿಸ್ಥಿತಿ ಆಗುತ್ತೆ. ಅಷ್ಟೇ ಹುಲ್ಲಳ್ಳಿ ಶ್ರೀನಿವಾಸ್ ಅವರು ನಿಂತ್ಕೊಂಡಿದ್ರು, ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ರು, ಕಾಂಗ್ರೆಸ್ದು ಪ್ರಭಾವ ಇತ್ತು, ಅಲ್ಲಿ ಸೋಲುವಂಥ ಕೆಲಸ ಆಯಿತು. ನಾರಾಯಣ ಸ್ವಾಮಿ ಅವರು ಕೂಡ ಅಲ್ಲಿ ನಮ್ಮ ಅವರು ಕೂಡ ನಮ್ಮ ನಾಯಕರು. ಅವ್ರ ದೃಷ್ಟಿಯಿಂದ ನಾನು ಈ ಸಣ್ಣ ಪುಟ್ಟ ಕಾರ್ಯಕರ್ತರಿಗೆ ನಾನು ಹೇಳೋದಷ್ಟೇ, ಮೊನ್ನೆ ಯಾರೋ ಒಂದು ಸ್ಟೇಟ್ಮೆಂಟ್ ನಾನು ಗಮನಿಸಿದೆ, ಅವರು ಎಮ್ ಎಲ್ ಎ ಆಗಬೇಕು, ಇವರು ಎಮ್ ಎಲ್ ಎ ಆಗಬೇಕು ಅಂತ. ದಯಮಾಡಿ ಗಲಿಬಿಲಿ ಮಾಡಬಾರ್ದು. ಪಕ್ಷ ನಿಮ್ಮನ್ನು ನೋಡ್ತಾ ಇರುತ್ತೆ. ನೀವು ಮಾಡೋ ಕೆಲಸ ಪಕ್ಷಕ್ಕೆ ಲಾಭ ಬರಬೇಕೇ ಹೊರತು ಪಕ್ಷಕ್ಕೆ ನಷ್ಟ ಆಗುವಂಥ ಕೆಲಸವನ್ನು ಮಾಡಬಾರ್ದು. ಆ ಥರ ಮಾಡ್ತು ಅಂತಂತ ಪಕ್ಷಕ್ಕೆ ನೀವು ಬಿ ಜೆ ಪಿಯಿಂದ ನೀವು ಹೋರಾಡಿ, ಕಮಲನೇ ನಿಮ್ಮ ಅಭ್ಯರ್ಥಿ, ಅದು ಬಿಟ್ಟು ಅವರೇ ಆಗಬೇಕು ಇವರೇ ಆಗಬೇಕು ಅದು ಗುಂಪು ಗುಂಪು ಮಾಡ್ತಾ ಇತ್ತು ಅಂತಂದರೆ ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ತಗೋಬೇಕು ಅಂತ ಕೂಡ ನಾನು ಹೈಕಮಾಂಡ್ನಲ್ಲಿ ಹೇಳ್ತೀನಿ. ನಾನು ಯಾರೇ ಆಗಲಿ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ಅಂತ.
ನಿಯಂತ್ರಣ ಸರ್, ನಿಯಂತ್ರಣ ಇಲ್ವಾ ಬಿಜೆಪಿಗೆ ಹಾಗಾದ್ರೆ?
ಅಲ್ಲ, ಇಲ್ಲ ಏನಾಗಿದೆ ಅಂತಂತಂದ್ರೆ ನಿಯಂತ್ರಣ ಎಲ್ಲ ಕಡೆ ಇದೆ. ರಾಷ್ಟ್ರ ರಾಷ್ಟ್ರೀಯ ನಾಯಕರಿಂದ ಹಿಡಿದು ನಮ್ಮ ರಾಷ್ಟ್ರದಿಂದ ಹಿಡಿದು ರಾಜ್ಯ ತನಕ ನಿಯಂತ್ರಣ ಇದೆ. ಯಾರು ಸಣ್ಣ ಪುಟ್ಟ ಆ ಹಿಂದೆ ಇರ್ತಾರೆ ಅಭ್ಯರ್ಥಿಗಳ ಹಿಂದೆ ಓಡಾಡ್ಕೊಂಡಿರುವಂಥ ಕೆಲ ಕಾರ್ಯಕರ್ತರು, ಅವರು ಅವ್ರಿಗೆ ಹೇಳ್ಬೇಕಾದ್ದು ಅವರು ಅದು ಸಹಜ. ಅವ್ರಿಗೆ ಹೇಳ್ತಾರೆ ರಾಮಮೂರ್ತಿ ಎಮ್ ಎಲ್ ಎ ಆಗಬೇಕು ಅಂತ ಒಬ್ರು ಹೇಳ್ತಾರೆ, ಇನ್ನು ಇನ್ನೊಬ್ರು ಎಮ್ ಎಲ್ ಎ ಆಗಬೇಕು ಅಂತ ಹೇಳ್ತಾರೆ. ಆ ಉದ್ದೇಶ ಅಷ್ಟೇ, ಪಕ್ಷಕ್ಕೆ ಏನಾರೋ ಡ್ಯಾಮೇಜ್ ಆಯಿತು ಅಂತಂದರೆ, ಇದರಿಂದ ನಿಮ್ಮ ಹೇಳಿಕೆಯಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಯಿತು ಅಂತಂದರೆ ನಾವು ಮುಲಾಜಿಲ್ದೇ ನಾವು ಕ್ರಮವನ್ನು ತಗೊಂತೀವಿ. ಅದು ಯಾರೇ ಆಗಿರಲಿ, ಅದು ನಾವು ಹೈಕಮಾಂಡ್ ಕೂಡ ಗಮನಿಸ ಗಮನಕ್ಕೆ ಹೇಳಿದ್ವಿ. ಪಕ್ಷ ಸಂಘಟನೆ ಮಾಡಿ, ಚುನಾವಣೆ ಕಾಲ ಬೇರೆ, ಚುನಾವಣೆ ಕಾಲ ಇನ್ನೂ ಎರಡೂವರೆ ವರ್ಷ ಇದೆ. ಇವಾಗ ಸಂಘಟನೆಗಳ ಕಾಲ, ಅನೇಕ ಹೋರಾಟವನ್ನು ಕೊಡ್ತೀಯ ರಾಜ್ಯದಲ್ಲಿ. ನಮಗೆ ಕಾಂಗ್ರೆಸ್ದು ಅಷ್ಟು ಅಷ್ಟು ಇವಾಗ ಅಕ್ರಮಗಳಾಗ್ತಿದೆ, ಅನಾಚಾರಗಳಾಗ್ತಾ ಇದೆ. ಇದ್ರ ಬಗ್ಗೆ ನೀವು ಮಾತಾಡಿ ಅಂತಂದರೆ ಇವತ್ತು ನಮ್ಮ ನಮ್ಮಲ್ಲೇ ಇವಾಗ ಅದು ಅವರೇ ಎಮ್ ಎಲ್ ಎ ಆಗಬೇಕು, ಇವ್ರ ಎಮ್ ಎಲ್ ಎ ಆಗಬೇಕು ಅಂತ ಕಿತ್ತಾಡೋದು, ಅದು ನಾವು ಬಿ ಜೆ ಪಿಗೆ ಮಾಡುವಂಥ ಅವಮಾನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದೊಂದು ಗುಂಪು ಒಬ್ಬೊಬ್ಬರನ್ನ ಆಯ್ಕೆ ಮಾಡ್ಕೊಂಡು ಹೋದ್ರೆ ಅವಾಗ ಆ, ಏನು ಜಿಲ್ಲಾಧ್ಯಕ್ಷರು ಅಥವಾ ರಾಜ್ಯ ನಾಯಕರುಗಳು ಎಲ್ಲಿ ಸರ್ ಬೆಲೆ?
ಅಲ್ಲ ನೋಡಿ, ಇವಾಗ ನಮಗೆ ಇಲ್ಲಿ ನಾರಾಯಣ ಸ್ವಾಮಿ ಆಗಲಿ ಮತ್ತು ಹುಲ್ಲಳ್ಳಿ ಶ್ರೀನಿವಾಸ್ ಅವರಾಗಲಿ, ಅವರು ನಾಯಕರುಗಳು ಚುನಾವಣೆ ಬಂದಾಗ ಅವರು ಕೆಲಸ ಸಂಘಟನೆ, ಇವಾಗ ಇವರು ಅವ್ರ ಕಾರ್ಯಕರ್ತರು. ಇವಾಗ ಅವರು ಪಕ್ಷದ ಅಧ್ಯಕ್ಷ ಅಂತ ಯಾರಿದ್ದಾರೆ ಸಂಘಟನೆ ಟೈಮ್ನಲ್ಲಿ ಅವರೇ ಸುಪೀರಿಯರ್. ಅವ್ರೇನೋ ಒಂದು ಆದೇಶವನ್ನ ಕೊಡ್ತಾರೆ, ಏನು ಪಕ್ಷದ ಬಗ್ಗೆ ಮಾತಾಡ್ತಾರೆ, ಅಲ್ಲಿ ಕೂತ್ಕೊಂಡು ಸಂಘಟನೆ ಬಗ್ಗೆ ಚರ್ಚೆ ಮಾಡಬೇಕೇ ಹೊರತು ಕಿತ್ತಾಡುವಂಥದ್ದು ಕೂಡ ನಾನು ಅವ್ರಿಗೆ ಕಿವಿ ಮಾತನ್ನು ಹೇಳ್ತೇನೆ. ದಯಮಾಡಿ ನೀವು next Anekal M L A ಗೆಲ್ಲುವಂಥ ಕೆಲಸವನ್ನು ನೀವು ಮಾಡಬೇಕೇ ಹೊರತು, ಅದು ಯಾರು ಟಿಕೆಟ್ ಕೊಟ್ಟರು ಮಾಡಬೇಕೇ ಹೊರತು, ಅದು ಬಿಟ್ಟು ಎಲ್ಲೋ ಒಂದು ಕಡೆ ಈ ಥರ ಅವರೇ ಅವ್ರನ್ನ ಸಂತೋಷ ಪಡ್ಸೋಕ್ಕೆ, ಹುಲ್ಲಳ್ಳಿ ಶ್ರೀನಿವಾಸ್ ಸಂತೋಷ ಪಡ್ಸೋಕ್ಕೆ ನಾಲ್ಕೈದು ಜನ, ನಾರಾಯಣ ಸ್ವಾಮಿ ಸಂತೋಷ ಪಡಿಸೋಕೆ ಅಲ್ಲೊಂದು ನಾಲ್ಕೈದು ಜನ. ದಯಮಾಡಿ ಮಾಡಬೇಡಿ. ಪಕ್ಷ ಎಲ್ಲ ಕೆಲಸ ಮಾಡೋಣ, ಪಕ್ಷ ತಾಯಿ ಸಮಾನ. ಅದಕ್ಕೆ ನಾವು ತಾಯಿಗೆ ಅಗೌರವ ತಗೊಂಡ್ಬರುವಂಥ ಕೆಲಸವನ್ನು ನಾವು ಮಾಡಬಾರ್ದು ಅಂತ ಮನವಿ ಮಾಡ್ತೀವಿ.
ಈ ಹಿಂದೆ ಇದ್ದಂತ ಎನ್ ಆರ್ ರಮೇಶ್ ಅವರು ಅಧ್ಯಕ್ಷರು ಆಗಿದ್ದಂತ ಸಂದರ್ಭದಲ್ಲಿ ಒಂದಷ್ಟು ಕೆಲಸಗಳು, ಪದಾಧಿಕಾರಿಗಳಲ್ಲಿ ಒಂದಷ್ಟು ಗೊಂದಲಗಳು ಇರ್ಲಿಲ್ಲ. ಆದ್ರೆ ರಾಮಮೂರ್ತಿಯವರು ಬಂದ ನಂತರ ಶಾಸಕರು ಕೂಡ ಆಗಿದ್ದಾರೆ. ರಾಮಮೂರ್ತಿ ಅವರಿಗೆ ನಿಯಂತ್ರಣ ಸಿಗ್ತಾನೆ ಇಲ್ಲ. ಒಂದು ಸಂಘ ಪರಿವಾರ ಸಾಕಷ್ಟು ಸ್ಟ್ರಾಂಗ್ ಆಗಿದೆ ಆನೇಕಲ್ ತಾಲೂಕಿನಲ್ಲಿ. ಅದು ಕೂಡ ನಿಮ್ಗೆ ನಿಯಂತ್ರಣ ತೋಳಕ್ ಆಗ್ತಾ ಇಲ್ಲ.
ಇಲ್ಲ ಇಲ್ಲ ಈ ಹಿಂದೆನೂ ಕೂಡ ಆನೇಕಲ್ಲಲ್ಲಿ ಅವರು ಹಿಂದಿನ ಅಧ್ಯಕ್ಷರಾಗಿರ್ಬೇಕಾದ್ರೆ ಕೂಡ ಎಲ್ಲೋ ಒಂದು ಕಡೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ ಅಂತ ಇಬ್ರು ಮೂರು ಜನ ಅಧ್ಯಕ್ಷರನ್ನೇ, ಮಂಡಲದ ಅಧ್ಯಕ್ಷರನ್ನೇ ಪ ಸಸ್ಪೆಂಡ್ ಮಾಡಿದ್ರು. ಅವಾಗಲೂ ಕೂಡ ಗಲಾಟೆಗಳಾಯಿತು. ಅವಾಗ ನಮ್ಮದೇ ಸರ್ಕಾರ ಇತ್ತು. ಮತ್ತು ನಾರಾಯಣ ಸ್ವಾಮಿ ಅವರು ಅವಾಗ ಎಂ ಪಿ ಆಗಿದ್ರು, ಆನೇಕಲ್ಲಿ ಮಿನಿಸ್ಟರ್ ಆಗಿದ್ರು. ಅವರು ಆ ಕಡೆ ಗಮನ ಇತ್ತು. ಈಗ ಅವರು ಮಾಜಿ ಆದ್ಮೇಲೆ ಬಂದು ಅವರು ಕೂಡ ಆನೇಕಲ್ ಇರೋ ದೃಷ್ಟಿಯಿಂದ ಎಲ್ಲೊಂದು ಕಡೆ ಸಹಜ ಆಗುತ್ತೆ. ಅದನ್ನ ಮುಂದಿನ ಮುಂದಿನ ದಿನಗಳಲ್ಲಿ ಅದು ಸರಿಪಡಿಸ್ತೀವಿ. ಇನ್ನೊಂದು ವಾರದಲ್ಲಿ, ಇನ್ನೊಂದು ಹತ್ತು ದಿವಸದ ಒಳಗಡೆ ರಾಜ್ಯದಲ್ಲಿ ಮಾತಾಡಿ ಎಲ್ಲ ಪದಾಧಿಕಾರಿಗಳನ್ನ ಪಟ್ಟಿ ಮಾಡಿದ್ಮೇಲೆ ಅವರ ಕೆಲಸ ಅವ್ರವ್ರು ಮಾಡ್ತಾರೆ. ಯಾರಿಗೂ ಕೂಡ ಗಮ ಒಂದು ತೊಂದರೆ ಆಗ್ದಲೆ ಎಲ್ಲರೂ ಒಟ್ಟಿಗೆ ಸೇರಿಸ್ಕೊಂಡು ಎಲ್ಲರಿಗೂ ಜವಾಬ್ದಾರಿ ಕೊಡುವಂಥ ಕೆಲಸವನ್ನ ಮಾಡ್ತೀವಿ. ಜಿಲ್ಲಾ ಅಧ್ಯಕ್ಷರ ಗಮನಕ್ಕೆ ತರದೆ ಏನಾದ್ರು ಅನೌನ್ಸ್ಮೆಂಟ್ ಮಾಡ್ತು ಅಂತಂತಂದ್ರೆ ಅದಕ್ಕೆ ಅಧ್ಯಕ್ಷರೇ ನೇರ ಹೊಣೆಗಾರಿಕೆ ಆಗ್ತಾರೆ. ಮನೆ ತೆಗೆದಂಗೆ ಮತ್ತೆ ಹೇಗೆ ನಾವು ತೆಗೆಯುವಂಥ ಕೆಲಸವನ್ನ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನೀವು ಜಿಲ್ಲೆಗೆ ವಿಷಯ ತಿಳಿಸಿ ಅನುಮತಿ ತಗೊಂಡು ಮಾಡಬೇಕು ಅಂತ ನಾನು ನಿಮ್ಮ ಮೂಲಕ ನಾನು ಕಾರ್ಯಕರ್ತರು ಮನವಿ ಮಾಡ್ಕೊತೀನಿ.
ಕೇವಲ ಈಗ ಆಗಿರುವಂತಹ ಅಧ್ಯಕ್ಷರು ರಬ್ಬರ್ ಸ್ಟಾಂಪ್ ಸರ್. ಅವ್ರಿಗೆ ಅವರು ಯಾವುದೇ ಪದಾಧಿಕಾರಿಗಳು ಘೋಷಣೆ ಮಾಡೋಕ್ಕಾಗಲ್ಲ ಅವ್ರ ಕೈಲಿ. ಆ, ಯಾವುದೇ ಮುಖಂಡರುಗಳನ್ನ ಇಟ್ಕೊಂಡಿದ್ದಾರೆ ಏನು ಪದಾಧಿಕಾರಿಗಳು ಆಯ್ಕೆನೇ ಆಗ್ತಾ ಇಲ್ಲ. ಆ, ಉಳಿದಂತೆ ನೀವೇ ಹೇಳ್ತಿದ್ರು, ಉಳಿದಂತೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಅದು ಬೊಮ್ಮನಹಳ್ಳಿ ಇರ್ಬೋದು, ಬೆಂಗಳೂರು ದಕ್ಷಿಣ ಇರ್ಬೋದು, ಮತ್ತೆ ಉತ್ತರಹಳ್ಳಿ, ಈ ಎಲ್ಲ ಕ್ಷೇತ್ರಗಳಲ್ಲೂ ಪದಾಧಿಕಾರಿಗಳು ಘೋಷಣೆಗಳಾಗದೆ ಅವರು ಕಾರ್ಯೋನ್ಮುಖರಾಗಿದ್ದಾರೆ. ಆದ್ರೆ ಇಲ್ಲಿ ಯಾವುದೂ ಸಾಧ್ಯ ಆಗ್ತಾ ಇಲ್ಲ.
ಅಲ್ಲ, ಇಲ್ಲಿ ನೋಡಿ, ಒಬ್ಬ ಶಾಸಕ ಅಂತ ಇದ್ದಿದ್ರೆ ಒಂದು ನಿಯಂತ್ರಣ ಇರೋದು. ಬೊಮ್ಮನಹಳ್ಳಿ ಶಾಸಕರಿದ್ದಾರೆ, ಜಯನಗರ ಶಾಸಕರಿದ್ದಾರೆ, ಬೆಂಗಳೂರು ಸೌತ್ ಶಾಸಕರಿದ್ದಾರೆ. ಶಾಸಕರು ಇಲ್ಲ ಅನ್ನೋ ಕಡೆ ಕೂಡ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಾಗಿದೆ, ಬೇರೆ ಬೇರೆ ಕಡೆ ಸಮಸ್ಯೆಗಳಾಗಿದೆ. ವಿ ಟಿ ಎಂ ಸಣ್ಣ ಪುಟ್ಟ ಸಮಸ್ಯೆ ಆಗಿದೆ. ಯಾವಾಗ ಒಬ್ಬ ನಾಯಕ ನಾವು ಕಾರ್ಯಕರ್ತರೇ ಗುಂಪು ಮಾಡಿಕೊಂಡು ನಮ್ಮ ಅಭ್ಯರ್ಥಿ ನಾವು ಸೋಲಿಸ್ತೀವಿ, ಇಲ್ಲ ಅಭ್ಯರ್ಥಿ ನಾವು ಸಪೋರ್ಟ್ ಮಾಡಲ್ಲ, ಆವಾಗ ಇದೆಲ್ಲ ಆಗುತ್ತೆ. ಇದಕ್ಕೆ ಡ್ಯಾಮೇಜ್ ಆಗೋದು ಯಾರಿಗೆ ಅಂದರೆ ಸಣ್ಣ ಪ್ರಮಾಣದ ಕಾರ್ಯಕರ್ತರಿಗೆ ಡ್ಯಾಮೇಜ್ ಆಗುತ್ತೆ. ಎಫ್ ಐ ಆರ್ಗಳಾಗುತ್ತೆ, ಸಮಸ್ಯೆಗಳಾಗುತ್ತೆ, ಸಂಘಟನೆ ಇಲ್ಲ. ನಿಜವಾಗ್ಲೂ ಒಂದ್ಸಲ ಇಂತ ತಿರುಗಿ ನೋಡ್ಬೇಕು, ಯಾರು ಸಣ್ಣ ಪುಟ್ಟ ಕಾರ್ಯಕರ್ತರಿಗೆ ತಂದೆ ತಾಯಿಗಳು ಯಾರು, ಯಾರು ಅಣ್ಣ ಅಂತ ಇರ್ತಾರೆ, ಯಾರು ಎಲೆಕ್ಷನ್ ನಿಂತ್ಕೊಂಡಿರ್ತಾರೆ, ಲೀಡರ್ಗಳು ಇರ್ತಾರೆ, ಅವರು ಕೂಡ ಸಣ್ಣ ಪ್ರಮಾಣದ ಕಾರ್ಯಕರ್ತರಿಗೆ ನೆರವಾಗಬೇಕೇ ಹೊರತು ನಾವು ಗುಂಪಲ್ಲಿ ಕಚ್ಚಾಡಬಾರ್ದು. ಪಕ್ಷ ನೋಡಿ ಸರ್, ಯತ್ನಾಳ್ ಅಂತವ್ರನ್ನೇ ಪಕ್ಷದಲ್ಲಿ ಆಚೆ ಇಟ್ಟಿದ್ರು, ಈಶ್ವರಪ್ಪನವ್ರು ಇಟ್ಟರು. ನಾಳೆ ರಾಮಮೂರ್ತಿ ತೊಂದರೆ ಮಾಡಿದ್ರೆ ರಾಮಮೂರ್ತಿಗೂ ಮಾಡ್ತಾರೆ. ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥ ಕೆಲಸ ನಾವು ಯಾವುದೇ ಕಾರಣಕ್ಕೂ ನಾವು ಸಹಿಸಲ್ಲ, ಪಕ್ಷ ಕೂಡ ಸಹಿಸಲ್ಲ. ದಯಮಾಡಿ ಮನವಿ ಮಾಡ್ಕೊತೀವಿ. ಏನು ಪಾರ್ಟಿ ಹೇಳುತ್ತೆ, ಅಧ್ಯಕ್ಷರು ಏನು ಹೇಳ್ತಾರೆ, ಅನೇಕ ಹೋರಾಟಗಳನ್ನ ಮಾಡಬೇಕು, ಕೆಲಸವನ್ನ ಮಾಡಬೇಕು ಅಂತ ಹೇಳ್ತೀನಿ. ಕಾರ್ಯಕರ್ತರು ಯಾವತ್ತೂ ಬಂಗಾರನೇ. ಆನೇಕಲ್ ಕಾರ್ಯಕರ್ತರು ಇವತ್ತಿಂದಲ್ಲ, ಆನೇಕಲ್ ಕಾರ್ಯಕರ್ತ ಅಂತಂದ್ರೆ ಅವನ ಎಮರ್ಜೆನ್ಸಿಯಿಂದ ಅವಾಗ ಹೋರಾಡಿ ಎಪ್ಪತ್ತ ಎಪ್ಪತ್ತೆರಡು ಎಪ್ಪತ್ಮೂರು ದಶಕದಲ್ಲಿ ಅವಾಗಲಿಂದ ಇವತ್ತು ತನಕ ಆರ್ ಎಸ್ ಎಸ್ ಸುಭದ್ರವಾಗಿದೆ. ಅಲ್ಲಿ ಎಲ್ಲ ಕಾರ್ಯಕರ್ತರು ಕೂಡ ಪಕ್ಷದ ಪರ ಬಂಗಾರದಂಥ ಕಾರ್ಯಕರ್ತರಿದ್ದಾರೆ. ಎಲ್ಲೋ ಒಂದ್ ಕಡೆ ಒಂದು ನಾಲ್ಕೈದು ಜನ ಗುಂಪಲ್ಲಿ ಆ ಗುಂಪು ಗುಂಪು ಮಾಡ್ಕೊಂಡು ಮಾಡ್ತಾರೆ, ಸರಿಪಡಿಸುವಂಥ ಕೆಲಸ ಮಾಡ್ತೀವಿ. ಇವತ್ತು ನಮಗೆ ನಾರಾಯಣ ಸ್ವಾಮಿ ಎಷ್ಟು ಮುಖ್ಯನೋ ಹುಲ್ಲಳ್ಳಿ ಶ್ರೀನಿವಾಸರು ಅಷ್ಟೇ ಮುಖ್ಯ. ಅವರು ಅವರು ಕೂಡ ಅಲ್ಲಿ ಅಭ್ಯರ್ಥಿಯಾದವರು, ಸಂಘಟನೆಯನ್ನು ಮಾಡಿದವರು, ಎಲ್ಲ ಕಾರ್ಯಕರ್ತ ಅಷ್ಟೇ ಮುಖ್ಯ. ದಯಮಾಡಿ ನಾನು ಇಬ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಚುನಾವಣೆ ಬರೋದ್ರಿಂದ ಎರಡೂವರೆ ವರ್ಷ ಇದೆ, ಟಿಕೆಟ್ ಕೊಡೋ ಅಭ್ಯರ್ಥಿ ಬೇರೆ, ಟಿಕೆಟ್ ಕೊಡೋರು ಬೇರೆ. ಆದರೆ ದಯಮಾಡಿ ಹಿಂಗೆ ಕಿತ್ತಾಡ್ತು ಅಂತಂದರೆ ಪಕ್ಷ ಬೇರೆ ಥರ ಚೇಂಜ್ ಮಾಡೋ, ಬೇರೆ ಥರ ಅವರು ಯೋಚನೆ ಮಾಡೋ ಪರಿಸ್ಥಿತಿ ಆಗುತ್ತೆ. ಆ ದೃಷ್ಟಿಯಿಂದ ಆನೇಕಲ್ನ ಇನ್ನು ಹತ್ತು ಹದಿನೈದು ದಿವಸದಲ್ಲಿ ನಾವು ಒಂದು ದಾರಿ ತಗೊಂಬರ್ತೀವಿ ಸರ್ ನಾವು.
ಅಂದ್ರೆ ಈಗ ಆ ಮುಂದಿನ ಅಭ್ಯರ್ಥಿ ಅನ್ನೋ ವಿಚಾರ ಬಂದಾಗ ಈಗಾಗಲೇ ಕೆಲವು ಗುಂಪುಗಳವರು ಅವರವರೇ ಘೋಷಣೆಗಳು ಮಾಡ್ಕೊತಾ ಇದ್ದಾರೆ. ಹಾಗಿದ್ರೆ ಹೈಕಮಾಂಡ್ ಈ ನಿಟ್ಟಿನಲ್ಲಿ ಯಾರು ಹೇಳಿಕೆ ಕೊಡ್ತಾರೆ, ಅವ್ರ ಮೇಲೆ ಯಾವ ರೀತಿಯಾದಂತ ನೀವು ಕ್ರಮಕ್ಕೆ ಮುಂದಾಗ್ತೀರಾ ಅಥವಾ ಹೇಳಿಕೆಗಳು ಇನ್ನು ಮುಂದೆ ಕೊಡುವಂತವ್ರ ಮೇಲೆ ಏನಾದ್ರು ಕ್ರಮಕ್ಕೆ ಮುಂದಾಗ್ತೀರಾ?
ಅಲ್ಲ
ಅಧ್ಯಕ್ಷರು ಇದಕ್ಕೆ ಹೊಣೆ ಅಂತ ನೀವು ಹಾಗೆ ಹೇಳ್ತೀರಾ? ಹಾಗಾದ್ರೆ
ಅಲ್ಲಲ್ಲ ಈಗ ನೋಡಿ, ಇವಾಗ ಯಾರೋ ನಮ್ಮ ಒಬ್ಬ ಅಭಿಮಾನಿ ರಾಮಮೂರ್ತಿ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ, ಆಗತ್ತಾ? ಅವರವರ ಅಂಧ ಅಭಿಮಾನಗಳು ಅವರವ್ರ ಅವ್ರವ್ರಿಗೆ ಹೇಳ್ತಾರೆ, ಇಲ್ಲಪ್ಪ ಆಗ್ಬೇಕು ಅಂತ ಹೇಳ್ತಾರೆ. ಆದರೆ ಪಾರ್ಟಿ ಒಂದ್ಸಲಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಮೇಲೆ ಅವನೇ ಅಭ್ಯರ್ಥಿ, ಅವನ ಬೆಲೆ ಸೇರ್ಕೊಂಡು ಗೆಲ್ಲಿಸ್ಬೇಕು. ಇವಾಗ ಅಭ್ಯರ್ಥಿ ಇದು ಆಯ್ಕೆ ಮಾಡೋ ಟೈಮ್ ಅಲ್ಲ, ಇವಾಗ ಸಂಘಟನೆ ಮಾಡೋ ಟೈಮು, ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡುವಂಥ ಟೈಮು. ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀವಿ. ಯಾಕೆಂದ್ರೆ ಇವಾಗ ಸಣ್ಣ ಪುಟ್ಟ ಕಾರ್ಯಕರ್ತರು ಏನು ಸಮಸ್ಯೆ ಇಲ್ಲ, ಎಲ್ಲ ಹಿರಿಯ ಕಾರ್ಯಕರ್ತರುಗಳೇ ಇವತ್ತು ಒಂದು ಗುಂಪುಗಳು ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಿದ್ದಾರೆ. ಅವ್ರು ಒಂದ್ಸಲಿ ಎರಡು ಸಲ ಹೇಳ್ತೀವಿ, ಅದೇನಾದ್ರು ನಮಗೆ ಸರಿ ಹೋಗಿಲ್ಲ ಅಂತಂದ್ರೆ ನಾವು ಹೈಕಮಾಂಡ್ಗೆ ತಲುಪುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಾವು
ಆನೇಕಲ್ಲಲ್ಲಿ ವಿರೋಧ ಪಕ್ಷ ಇಲ್ವಾ ಸರ್?
ಆನೇಕಲ್ ವಿರೋಧ ಪಕ್ಷ ಇರಬೇಕು. ಆನೇಕಲ್ಲಲ್ಲಿ ಯಾಕೆ ಅಂದರೆ ಇವತ್ತು ಸ್ಥಳೀಯ ಶಾಸಕರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಡೆವಲಪ್ಮೆಂಟ್ ಆಗಿಲ್ಲ. ಎಲ್ಲೋ ಒಂದು ಕಡೆ ಆನೇಕಲ್ಲು ಒಬ್ಬ ಮೂರು ಸಲ ಗೆದ್ದಂಥ ಶಾಸಕರು ಇವತ್ತು ಆನೇಕಲ್ನ ಇವತ್ತು ಯಾವ ಥರ ಇಟ್ಕೋಬೇಕು ಅಂತ ಎಲ್ಲ ನೋಡಿದ್ದಾರೆ. ಅದರ ವಿರುದ್ಧ ಹೋರಾಟ ಮಾಡಿ ಅಂತಂದರೆ ಇವರು ಎಲ್ಲೋ ಒಂದು ಕಡೆ ಪಕ್ಷದ ಒಳಗಡೆನೆ ಒಂದು ಹೋರಾಟ ಮಾಡೋ ಪರಿಸ್ಥಿತಿ ಅನಿವಾರ್ಯ ಆಗ್ಬಿಟ್ಟಿದೆ ಇವಾಗ. ಆ ದೃಷ್ಟಿಯಿಂದ ಮೊನ್ನೆ ಕೂಡ ಸಭೆಯಲ್ಲಿ ನಾನು ಹೇಳಿದ್ದೀನಿ, ಎಲ್ಲಿ ಸರ್ಕಾರ ಇವತ್ತು ಏನೇನು ಕ್ರಮ ತಗೊಂಡಿದೆ, ಇವತ್ತು ಎರಡು ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಹೆಣ್ಮಕ್ಳಿಗೆ ನೆನ್ನೆ ನಮ್ಮ ನಮ್ಮ ಆಫೀಸಿಗೆ ಬಂದಿದ್ರು, ಆರು ತಿಂಗಳಿಂದ ಎರಡು ಸಾವಿರ ರೂಪಾಯಿ ಹಾಕಿಲ್ಲ. ಶಕ್ತಿ ಯೋಜನೆ ಬಸ್ಗಳು ಇವತ್ತು ಅಲ್ಲೆಲ್ಲ ಕೆಟ್ಟು ನಿಂತ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಇವತ್ತು ಸರ್ಕಾರ ಪಾಪರಾಗಿದೆ. ಇವತ್ತು ಸುಮಾರು ಸಿದ್ದರಾಮಯ್ಯನವರು ಸುಮಾರು ಎರಡು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ. ಇವತ್ತು ಎಲ್ಲ ಕಡೆ ಶೂನ್ಯ ಅಭಿವೃದ್ಧಿ ದೃಷ್ಟಿಯಿಂದ ಇದರ ಬಗ್ಗೆ ಓಡ್ಬೇಕು, ಇದ್ರ ಬಗ್ಗೆ ವಿರೋಧವಾಗಿ ನಾವು ಪಕ್ಷವಾಗಿ ಕೆಲಸ ಮಾಡಬೇಕು.
ರಾಜ್ಯ ನಾಯಕರು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಒಂದಿನ ಬಳ್ಳಾರಿಗೆ ಹೋಗಿದ್ದಾರೆ, ಎಲ್ಲ ನೈಟ್ ಹನ್ನೊಂದು ಗಂಟೆಗೆ ಹೋದ್ರೆ ಹೋರಾಟ ಮಾಡೋದಕ್ಕೆ. ಅದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕೇ ಹೊರತು ನಾವು ರಾಷ್ಟ್ರದಲ್ಲಿ ಒಬ್ಬ ನಾಯಕರನ್ನ ನಿರ್ಮಾಣ ಮಾಡಿದ್ರೆ ಮತ್ತೆ ಎಗೈನ್ ನಾವಿಲ್ಲಿ ಮತ್ತೆ ಇಲ್ಲೇ ನಾವು ಒಡ ಹೊಡೆದಾಟ ಮಾಡ್ತೀವಿ, ಬಡದಾಟ ಮಾಡ್ತೀವಿ, ಇದು ಶೋಭೆ ಅಲ್ಲ. ನಾನು ಇಬ್ಬರು ನಾಯಕರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಪಕ್ಷದ ಪರವಾಗಿ ಬಿ ಜೆ ಪಿಯ ಸಂಘಟನೆ ದೃಷ್ಟಿಯಿಂದ ಕೆಲಸ ಮಾಡಿ ಅಂತ ನಾನು ಹೇಳ್ತೀನಿ.
ಸರ್, ನೀವು ಹೇಳ್ತೀರಾ ಕೆಲವೊಂದು ನಾಯಕರಿಗೆ ವೇದಿಕೆ ಮೇಲೆ ಅವ್ರಿಗೆ ಅವಕಾಶನೇ ಕೊಡೋದಿಲ್ಲ.
ನೋಡಿ ಸರ್,
ಈಗ ಮೊನ್ನೆ ದೊಡ್ಡ ಕಾರ್ಯಕ್ರಮ ಆಯ್ತು, ಅವ್ರ ಪಕ್ಷದಲ್ಲಿ ವೇದಿಕೆಗೆ ಅವಕಾಶನೂ ಇಲ್ಲ, ಅವರು ಆಹ್ವಾನನೂ ಇಲ್ಲ, ಮತ್ತೆ ನೀವು ಇಬ್ಬರನ್ನು ಸಮನಾಗಿ ನೋಡ್ಬೇಕು ಅಂತ ಹೇಳ್ತೀರಾ?
ಅಲ್ಲ, ಈಗ ಅವರು ಕೂಡ ಹೇಳಿದ್ದೀವಿ, ಒಂದು ಕೋರ್ ಕಮಿಟಿ ಮಾಡ್ತೀವಿ. ಕೋರ್ ಕಮಿಟಿನಲ್ಲಿ ಅಧ್ಯಕ್ಷರಿರ್ತಾರೆ, ಡಿಫಿಟೆಡ್ ಕ್ಯಾಂಡಿಡೇಟ್ ಇರ್ತಾರೆ, ನಾರಾಯಣ ಸ್ವಾಮಿ ಕೂಡ ಇರ್ತಾರೆ. ಯಾವುದೇ ಒಂದು ಸಂಘಟನೆ ಮಾಡಬೇಕು ಅಂತಂದರೆ ಪಕ್ಷದ ದೃಷ್ಟಿಯಿಂದ ಅವ್ರು ವೈಯಕ್ತಿಕ ಸಪ್ರೇಟ್ ಮಾಡ್ತಾರೆ, ಪಾರ್ಟಿಯಿಂದ ಮಾಡಬೇಕು ಅಂದರೆ ಮಸ್ಟ್ ಅಂಡ್ should ಈ ಪ್ರೋಟೋಕಾಲ್ ಇರ್ತದೆ. ನಾರಾಯಣ ಸ್ವಾಮಿ ಇರಬೇಕು, ಅಧ್ಯಕ್ಷ ನೇತೃತ್ವ ಹುಲ್ಲಳ್ಳಿ ಶ್ರೀನಿವಾಸ್ ಅವರು ಅವರು ಉಪಸ್ಥಿತಿ ಇರಬೇಕು. ಮಿಕ್ಕದವ್ರು ನೀವು ಯಾರು ಬೇಕಾದ್ರೂ ನೀವು ಕರ್ಕೊಳ್ಳಿ, ಸಂಘಟನೆ ಮಾಡಿ. ಈ ದೃಷ್ಟಿಯಿಂದ ನಾನು ಕೂಡ ಈಗ ಲೆಟರ್ ಹಾಕ್ತೀನಿ ಅವ್ರಿಗೆ, ಅಧ್ಯಕ್ಷರಿಗೆ ಹೇಳಿದ್ದೀನಿ. ಮೊನ್ನೆ ಕೂಡ ನಾನು ವೈಯಕ್ತಿಕವಾಗಿ ಏನೋ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪಿಗೆ ಕೂಡ ಬಂದಿದ್ದೆ, ಬಂದು ನಾನು ಅವ್ರಿಗೆ ಹೇಳಿದ್ದೀನಿ, ಇನ್ನು ಮುಂದೆ ತಿಳ್ಕೋಬೇಕು, ತಿಳಿಸೋ ಅಂತ ಕೆಲಸ ಮಾಡ್ತೀವಿ ಸರ್ ನಾವು.
ನೀವು ತಾಲೂಕಿನಲ್ಲಿ ಮಹಿಳಾ ಮೋರ್ಚಾ ಅಧ್ಯಕ್ಷರನ್ನ ನೇಮಕ ಮಾಡ್ತೀರಾ, ವಾಪಸ್ ತಗೊಳ್ತೀರಾ, ಒಂದ್ ರೀತಿ ಮುಜುಗರ ಉಂಟು ಮಾಡುವಂಥದ್ದು, ಅದು ಒಂದು ರಾಂಗ್ ಸಿಗ್ನಲ್ ಹೋಗಲ್ಲ ಸರ್ ಮಹಿಳೆಯರಿಗೆ.
ಅಲ್ಲ, ಮಹಿಳೆಯರಿಗೆ ರಾಂಗ್ ಅಂತಲ್ಲ ನೋಡಿ. ಇವಾಗ ಇವಾಗ ಏನಾಗುತ್ತೆ ಅಂತಂದ್ರೆ, ಅಧ್ಯಕ್ಷರು ನಾವು ಆಯ್ಕೆ ಮಾಡಿದ್ವಿ, ನೀವು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಬೇಕು ಅಂದ್ರೆ ಒಂದ್ಸಲಿ ನೀವು ಜಿಲ್ಲಾ ಗಮನಕ್ಕೆ ತಗೊಂಬರ್ಬೇಕು ಅಂತ ನಾವು ಇಡೀ ಇದೊಂದೇ ಅಲ್ಲ, ಇಡೀ ಬೆಂಗಳೂರು ಮಹಾನಗರದಲ್ಲಿ ಹೇಳಿದ್ದಾರೆ, ಇಡೀ ರಾಜ್ಯದಲ್ಲಿ ಕೂಡ ಹೇಳಿದ್ದಾರೆ. ಯಾವುದೇ ಒಂದು ಮೋರ್ಚಾ ಮಾಡಬೇಕು, ಮೋರ್ಚಾ ಮಾಡೋಂಗಿಲ್ಲ ನಾವು ಇವಾಗ. ಇಡೀ ಬೆಂಗಳೂರಿನಲ್ಲಿ ಯಾವುದು ಮೋರ್ಚಾ ಮಾಡೇ ಇಲ್ಲ, ಬರೀ ಪೇರೆಂಟ್ ಬಾಡಿ ಮಾಡಿಲ್ಲ ಮಾಡಿರೋದು ನಾವು. ಜೈನರದಲ್ಲೂ ಕೂಡ ಮೋರ್ಚಾ ಮಾಡಿಲ್ಲ, ನಿಮ್ಗೆ ಜ್ಞಾಪಕ ಇರಲಿ, ಪದ್ಮನಾಭನವರು ಕೂಡ ಮೋರ್ಚಾ ಮಾಡಿಲ್ಲ. ಪೇರೆಂಟ್ ಬಾಡಿ ಮಾಡಿದ್ರೆ ನೀವು ಹೆಂಗೆ ಮಹಿಳಾ ಮೋರ್ಚಾ ಮಾಡಿದ್ರಿ? ಆ ದೃಷ್ಟಿಯಿಂದ ಅವ್ರನ್ನ ಮಹಿಳಾ ಮೋರ್ಚಾದ ತೆಗೆಯಕ್ಕೆ ಕೇಳಿದೀವಿ. ಮತ್ತೆ ಪೇರೆಂಟ್ ಬಾಡಿ ಯಾಕೆ ತೆಗೆದಿದೀವಿ ಅಂದರೆ ನೀವು ನಮ್ಮ ಗಮನ ತಗೊಂಬಂದೇ ಇಲ್ಲ, ತಗೊಂಬಂದು ತಿಳಿಸಿ ಅಪ್ರೂವ್ ಮಾಡ್ಕೊಂಡು ಮಾಡುವಂಥ ಕೆಲಸವನ್ನ ಮಾಡ್ತೀವಿ. ಅದು ಆಗೋಗಿದೆ. ಇವಾಗ ಮುಂದೆ ಕೂತ್ಕೊಂಡು ಎಲ್ಲರನ್ನೂ ಕೂರಿಸ್ಕೊಂಡು ಸೂಕ್ತ ಸ್ಥಾನಮಾನ ಕೊಡುವಂಥ ಕೆಲಸವನ್ನ ಮಾಡ್ತೀವಿ. ನಾವು ಇದು ನಿಮ್ಮ ಮೂಲಕ ಹೇಳಬೇಕು ಅಂದರೆ, ಇಡೀ ಆನೇಕಲ್ ಸಮಸ್ಯೆಗಳನ್ನ ಒಂದು ವಾರದಲ್ಲಿ ಹತ್ತು ಸಲ ರಾಜ್ಯ ನಾಯಕರ ಹತ್ರ ಕೂತ್ಕೊಂಡು, ಅಧ್ಯಕ್ಷರ ಹತ್ರ ಕೂತ್ಕೊಂಡು ಸರಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಸರ್.
ಪದಾಧಿಕಾರಿಗಳ ಆಯ್ಕೆ ಸಂದರ್ಭದಲ್ಲಿ ಕೋರ್ ಕಮಿಟಿ ಮತ್ತು ಇನ್ನಿತರ ಎಲ್ಲ ಮುಖಂಡರುಗಳು ಸೇರಿಸ್ಕೊಂಡು ಮಾಡ್ತೀರಾ ಸರ್ ನೀವು?
ಹಾಂ, ನೂರಕ್ಕೆ ನೂರು. ಈಗ ಆನೇಕಲ್ಲಲ್ಲಿ ಕೋರ್ ಕಮಿಟಿ ಮಾಡಬೇಕು ಅಂತ ಹೇಳಿ ನಾನು ಎರಡು ತಿಂಗಳಾಗಿದೆ. ಈ ವಾರದಲ್ಲಿ ನಾನು ಮತ್ತೆ ಸಭೆಯನ್ನು ಕರಿತೀವಿ, ಕೋರ್ ಕಮಿಟಿ ಮಾಡ್ತೀವಿ. ಕೋರ್ ಕಮಿಟಿ ಯಾಕಿರೋದು? ಇವರು ಕೋರ್ ಕಮಿಟಿ ಮಿಸ್ಯೂಸ್ ಮಾಡ್ತೀರ. ಕೋರ್ ಕಮಿಟಿ ಯಾಕಿರ್ಬೇಕು? ಕೋರ್ ಕಮಿಟಿ ಅಂದ್ರೆ ಆ ಭಾಗದಲ್ಲಿ ಕೋರ್ ಕಮಿಟಿ ಅಧ್ಯಕ್ಷರು ಅಧ್ಯಕ್ಷರಾಗಿರ್ತಾರೆ. ಅಲ್ಲಿ ಏನೇ ಒಂದು ಒಂದು ಟಿಕೆಟ್ ಬಿ ಫಾರಂ ಕೊಡಬೇಕು ಅಂದ್ರೂ ಕೂಡ ಕೋರ್ ಕಮಿಟಿನಲ್ಲಿ ಯಾರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಫೈನಲ್ ಮಾಡಬೇಕು. ಅದ್ರಲ್ಲಿ ನಾರಾಯಣ ಸ್ವಾಮಿ ಇರ್ತಾರೆ, ಉಲ್ಲೂರು ಶ್ರೀನಿವಾಸ್ ಅವರು ಇರ್ತಾರೆ, ನಮ್ಮ ಅಧ್ಯಕ್ಷರು ಒಂದು ನೇತೃತ್ವ ಇರುತ್ತೆ. ಇವತ್ತೇ ಹೇಳ್ತಾ ಇದ್ದೀನಿ ಕೇಳಿ, ಈ ಕೋರ್ ಕಮಿಟಿಲಿ ಯಾವುದೇ ಯಾವುದೇ ಪಟ್ಟಣ, ಪಂಚಾಯತಿ, ಪುರಸಭೆ, ಎಲ್ಲೇ ಒಂದು ಮಹಾನಗರ ಪಾಲಿಕೆ ಎಲ್ಲೇ ಟಿಕೆಟ್ ಕೊಡಬೇಕು ಅಂದ್ರೆ ಆ ಕೋರ್ ಕಮಿಟಿನಲ್ಲಿ ಫೈನಲ್ ಆಗಿ ಅವ್ರು ಯಾವ್ದು ಕಳಿಸ್ತಾರೆ ಅದಕ್ಕೆ ನಾವು ಬಿ ಫಾರಂ ಕೊಡುವಂಥ ಕೆಲಸ ಮಾಡ್ತೀವಿ ಸರ್.
ಆನೇಕಲ್ಲಲ್ಲಿ ಸಂಘ ಪರಿವಾರ ಮತ್ತು ಬಿಜೆಪಿ ನಡುವೆ ಹೊಂದಾಣಿಕೆ ಇಲ್ವಾ ಸರ್? ಯಾಕಂದ್ರೆ ಎಲ್ಲೂ ನಿಯಂತ್ರಣ ಸಿಗ್ತಿಲ್ವಲ್ಲ.
ಇಲ್ಲ ಇಲ್ಲ, ಆನೇಕಲ್ಲಲ್ಲಿ ಇವಾಗ ನೋಡಿ, ಇವಾಗ ನಮ್ದು ಹಿಂದೂ ಸಮಾಜ ಸಮಾಜೋತ್ಸವ ನಡೀತಾ ಇದೆ. ಆನೇಕಲ್ಲು, ಚಂದಾಪುರ ಚಂದಾಪುರ ಭಾಗದಲ್ಲಿ ಸುಮಾರು ಹತ್ತು ಸಾವಿರ ಜನ ಸೇರ್ಬಿಟ್ಟು ಕಾರ್ಯಕ್ರಮ ಸಮಾಜೋತ್ಸವ ಮಾಡಬೇಕು ಅಂತಾರೆ. ಈ ಆಲ್ರೆಡಿ ನಾವು ಸ್ಥಳೀಯ ಮಟ್ಟದಲ್ಲಿ ಜಿಗಣಿ ಜಿಗಣಿ ಮತ್ತೆ ಚಂದ ಇದು ಆನೇಕಲ್ನ ಒಂದು ಸಮಾವೇಶ ಮಾಡ್ತಾ ಇದೀವಿ. ಅತ್ತಿಬೆಲೆ ಸರ್ಜಾಪುರ ಮಾಡ್ತಾ ಇದ್ದಾರೆ. ಸಾವಿರಾರು ಜನ ಈ ಸಮಾವೇಶಕ್ಕೆ ಸಾಕ್ಷಿ ಆಗ್ತಾರೆ. ಹಿಂದೂ ಸಮಾವೇಶಕ್ಕೆ ಸಂಘದ ದೃಷ್ಟಿಯಿಂದ ಎಲ್ಲರೂ ಒಂದಾಗಿದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾರೆ. ಹೋರಾಟ ದೃಷ್ಟಿಯಿಂದ ಎಲ್ಲರೂ ಮಾಡ್ತಾರೆ. ಸ್ಥಳೀಯವಾಗಿ ಇದೊಂದು ಸಮಸ್ಯೆ ಇದೆ, ಇದನ್ನ ಸಾಲ್ವ್ ಮಾಡುವಂತ ಕೆಲಸ ಮಾಡ್ತೀವಿ. Thank you.
Anekal ತಾಲೂಕಿನಲ್ಲಿ ಸಾಕಷ್ಟು ಜ್ವಲಂತ ಸಮಸ್ಯೆಗಳು. ಒಂದ್ ಕಡೆ ಕೆ I D B acquisition ಮುಂದಾಗ್ತಾ ಇರುವಂತದ್ದು, ಇನ್ನೊಂದು ರಸ್ತೆಗಳು ಒಂದು ಕೂಡ ಸರಿ ಇಲ್ಲದೆ ಇರ್ತಕ್ಕಂಥದ್ದು, ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತುಂಬಿಕೊಳ್ತಾ ಇರುವಂಥದ್ದು, ಪೊಲೀಸ್ ಠಾಣೆಗಳಲ್ಲಿ ಯಾರಿಗೂ ಕೂಡ ಯಾವುದೇ ರೀತಿಯಾದಂಥ ನ್ಯಾಯ ಸಿಗದೆ, ಇವೆಲ್ಲ ಜ್ವಲಂತ ಸಮಸ್ಯೆಗಳು ಸರ್. ಯಾಕೆ ಸರ್?
ಅಲ್ಲ, ಇದು ನೋಡಿ, ಸರ್ಜಾಪುರದಲ್ಲಿ ಎರಡೂವರೆ ಸಾವಿರ ಎಕರೆ ಏನು ಡಿ ಇದು ಅಕ್ವಿಷನ್ ಮಾಡಿದಾಗ ಇದರ ಬಗ್ಗೆ ಹೋರಾಟ ಮಾಡಿ ವಿಧಾನಸಭೆ ನಾನೇ ಹೋರಾಟವನ್ನ ಮಾಡಿದ್ವಿ. ನಮ್ಮ ಸತೀಶ್ ರೆಡ್ಡಿ ಅವ್ರು ಮಾಡಿದ್ರು. ಆಮೇಲೆ ಶಿವಣ್ಣ ಓಡ್ ಬಂದು ಅದ್ರ ಬಗ್ಗೆ ಮಾತಾಡಿದ್ರು. ಸೊ ಈ ಆನೇಕಲ್ ಇರುವಂಥ ಸಮಸ್ಯೆಗಳು ಏನಿದೆ, ಇವತ್ತು ರೈತರ ಸಮಸ್ಯೆ ಇರ್ಬೋದು, ಕೆ ಡಿ ಬಿ ಅಕ್ವಿಷನ್ ಸುಮಾರು ಎರಡು ಸಾವಿರದ ಐನೂರು ಎಕ ಎರಡು ಸಾವಿರದ ಐನೂರು ಚಿಲ್ಲರೆ ಎರಡು ಸಾವಿರದ ಐನೂರು ಎಕರೆ ಫಲವತ್ತಾದ ಜಾಗ, ಇದ್ರ ಬಗ್ಗೆ ಬಿ ಜೆ ಪಿ ಹೋರಾಟ ಮಾಡಬೇಕು. ಪಬ್ಲಿಕ್ಕು, ಲಾ ಅಡ್ವೊಕೇಟ್ ಅಸೋಸಿಯೇಷನ್ಗಳು ಎಲ್ಲವೂ ಹೋರಾಟ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯವರು ಕೂಡ ಅದಕ್ಕೆ ಹೋಗಿ ಸ್ಪಂದಿಸಿದ್ದಾರೆ. ಆದರೆ ನೀವೇ ಒಂದು ಹೋರಾಟವನ್ನು ಮಾಡಿ ಅಂತ ಹೇಳಿದ್ದೀವಿ. ಎಲ್ಲ ರಸ್ತೆಗಳು, ನೀವು ಆನೇಕಲ್ ಯಾವುದೇ ರಸ್ತೆಗಳು ತಗೊಳ್ಳಿ, ಆನೇಕಲ್ಲಲ್ಲಿ ಯಾವುದೇ ರಸ್ತೆಗಳು ತಗೊಂಡಾಗ ಎಲ್ಲ ರಸ್ತೆಗಳು ಹಾಳಾಗಿದೆ, ಪರಿಸ್ಥಿತಿ ಆಗಿದೆ. ಪೊಲೀಸ್ ಸ್ಟೇಷನಲ್ಲಿ ಇವತ್ತು ಒಬ್ಬ ಇನ್ಸ್ಪೆಕ್ಟರ್ಗೆ ಒಂದು ಕೋಟಿ ರೂಪಾಯಿ ಪೇಪರ್ ಬಂದಿತ್ತು ಲಾಸ್ಟ್ ಟೈಮು ಲಾಸ್ಟ್ ಟೈಮು ಕೋಟಿ ರೂಪಾಯಿ ಕೋಟಿ ರೂಪಾಯಿ ಹರಾಜಾಗ್ತಾ ಇದೆ ಅಂತ ಬಂದಿದೆ ಆನೇಕಲ್ಲಲ್ಲಿ. ಆನೇಕಲ್ಲು ವ್ಯಾಪ್ತಿನಲ್ಲಿ ಸ್ಟೇಷನ್ ಬರೋ ಸ್ಟೇಷನಲ್ಲಿ ಸ್ಟೇಷನ್ ಅಂತಂದ್ರೆ ಇವಾಗ ಪೊಲೀಸ್ ಇದು ಬ್ರೋಕರ್ಗಳಾಗಿದ್ದಾರೆ, ರಿಯಲ್ ಎಸ್ಟೇಟ್ ಆಗೋಗ್ಬಿಟ್ಟಿದೆ ಅಲ್ಲಿ ಆನೇಕಲ್ಲಲ್ಲಿ.
ಯಾವುದೇ ಬಡವರಿಗೆ ನೇರವಾಗಿ ನನ್ನ ಜಮೀನು ಸಮಸ್ಯೆ ಇದೆ ಅಂತ ಕೇಳ್ಕೊಂಡ್ರೆ ಅವ್ರು ವ್ಯಾಪಾರ ಮಾಡೋ ಪರಿಸ್ಥಿತಿ ಪೊಲೀಸ್ ಆಫೀಸರ್ಸ್ಗಳು ಇವತ್ತು ಮಾಡ್ತಾ ಇದ್ದಾರೆ. ಈ ದೃಷ್ಟಿಯಿಂದ ಇದು ಎಲ್ಲ ಬಗ್ಗೆ ಎಲ್ಲವೂ ತಗೊಂಡು ನಾವು ನಾವು ಆನೇಕಲ್ಲಲ್ಲಿ ಸಭೆಯನ್ನು ತಗೊಂಡು ದೊಡ್ಡ ಹೋರಾಟವನ್ನು ಮಾಡಬೇಕು. ಅದ್ರ ಬಗ್ಗೆ ನಾವು ಕೂತ್ಕೊಂಡು ಫೈನಲೈಸ್ ಮಾಡ್ತೀವಿ. ಇನ್ನು ಎರಡೂವರೆ ವರ್ಷದಲ್ಲಿ ನಾವು ಏನು ಹೋರಾಟಗಳು ಮಾಡಬೇಕು, ಆ ಹೋರಾಟದ ಮೂಲಕ ಮುಂದಿನ ಚುನಾವಣೆಯಲ್ಲಿ ಯಾರಿಗೆ ಟಿಕೆಟ್ ಕೊಡಲಿ, ಅದು ಭಾರತೀಯ ಇದು ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಬೇಕು, ಗೆದ್ದೇ ಗೆಲ್ತಾರೆ ಅಂತ ನಾವು ಮುಂದೆ ಹೇಳ್ತೀವಿ ಸರ್. ನಾವು
ಎಲ್ಲ ಪಕ್ಷಗಳಲ್ಲೂ ಒಂದಷ್ಟು ಆಂತರಿಕ ಸಮೀಕ್ಷೆಗಳಿರುತ್ತೆ. ಹಾಗಾದ್ರೆ ನೀವೇನಾದ್ರು ಆನೇಕಲ್ ತಾಲೂಕಲ್ಲಿ ಈಗಾಗಲೇ ಸಮೀಕ್ಷೆ ಮಾಡಿದ್ರೆ ನೀವು ಯಾರಾದ್ರೂ ಒಬ್ರು ಆ, ಏನು ಅಭ್ಯರ್ಥಿ ಅಂತ ಹೇಳಿದ್ರೆ ಒಂದು ಇತ್ಯರ್ಥಕ್ಕೆ ಬರ್ತಿದ್ದೀರಾ ಸರ್? ಇಲ್ಲಾಂದ್ರೆ ಏನಕ್ಕೆ ಇವೆಲ್ಲ ಮಾತುಕತೆಗಳು ಮತ್ತು ಗೊಂದಲಗಳು?
ಈಗ ನೋಡಿ ಸರ್, ಇವಾಗ ಅದೆಲ್ಲ ಅಭ್ಯರ್ಥಿಗಳು ಅದೆಲ್ಲ ತೀರ್ಮಾನ ಮಾಡೋದು ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ತೀರ್ಮಾನ ಮಾಡ್ತಾರೆ. ಇವ್ರು ಯಾರೋ ಕೆಲವು ನಾಲ್ಕೈದು ಜನ ಅವರು ಮನಸ್ಸಿನ ಅವರವರು ವೈಯಕ್ತಿಕವಾಗಿ ಅವ್ರು ಹೇಳ್ತಾರೆ, ಅರೆ ಇವತ್ತು ತೀರ್ಮಾನ ಮಾಡೋದು ಮುಂದೆ ಇನ್ನು ಎರಡು ವರ್ಷ ಟೈಮ್ ಇದೆ, ಆ ದೃಷ್ಟಿಯಿಂದ ತೀರ್ಮಾನ ಮಾಡೋದು ರಾಷ್ಟ್ರೀಯ ಮಟ್ಟದ ನಾಯಕರು, ರಾಜ್ಯ ಮಟ್ಟದ ನಾಯಕರು ತೀರ್ಮಾನ ಮಾಡ್ತಾರೆ. ಈ ಜಿಲ್ಲಾ ಅಧ್ಯಕ್ಷರನ್ನ ತೀರ್ಮಾನ ಮಾಡೋಕ್ಕೂ ರಾಷ್ಟ್ರ ನಾಯಕರು ಮಾಡ್ತಾರೆ. ಅವ್ರು ಯಾರು ಹೇಳ್ತಾರೆ ಅವ್ರು ನಾವು ಕೆಲಸ ಮಾಡ್ಬೇಕು ಕಾರ್ಯಕ್ರಮ. ನಮ್ಮೆಲ್ಲ ಉದ್ದೇಶ ಮುಂದಿನ ಚುನಾವಣೆಯಲ್ಲಿ ನಾವು ಆನೇಕಲ್ ಗೆಲ್ಲಬೇಕು ಅಂತ ಮಾಡಬೇಕು. ಈ ಸಣ್ಣ ಪುಟ್ಟ ಎಲ್ಲ ಪಾರ್ಟಿಲಿ ಇದ್ದೇ ಇರ್ತದೆ. ಡಿ ಕೆ ಶಿವಕುಮಾರ್ ಆಗಬೇಕು ಅಂತ ಡಿ ಕೆ ಡಿ ಕೆ ಅಂತ ಅವ್ರು ಹೇಳ್ತಾರೆ, ಸಿ ಎಂ ಆಗಬೇಕು ಅಂತ ಅವ್ರು ಹೇಳ್ತಾರೆ. ಎಲ್ಲ ಅವರು ರಾಜ್ಯ ಮಾಡ್ತಿಂದ ತಳ ಮಾಡ್ದ ತನಕ ಕಾಂಗ್ರೆಸ್ಸಲ್ಲೂ ಕೂಡ ಇದೆ. ಆದರೆ ಇವತ್ತು ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ಇವತ್ತೇನಿದೆ, ಇವತ್ತು ಡಿನೋಟಿಫಿಕೇಶನ್ ಆಗಿರ್ಬೋದು, ಎಲ್ಲ ರೈತರ ಬಗ್ಗೆ ಇವತ್ತು ಸಮಸ್ಯೆ ಆಗಿದೆ. ಪೆರಿಫರಲ್ ರಿಂಗ್ ರೋಡ್ ಬರ್ತಾ ಇದೆ, ಟೂ ಬರ್ತಾ ಇದೆ, ಎಷ್ಟು ಅಕ್ವಿಸಿಷನ್ ಆಗಿದೆ ಸುಮಾರು ನಮಗೆ ಆನೇಕಲ್ಲಿಂದ ಆನೇಕಲ್ಲಿಂದ ಅಪ್ ಟು ನಮಗೆ ಕನಕಪುರ ತನಕ ಸುಮಾರು ಅಲ್ಲಿ ಎರಡೂವರೆ ಐದು ಸಾವಿರ ಎಕರೆ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂದಾಗಿದೆ. ಈ ದೃಷ್ಟಿ ಇದ್ರ ಬಗ್ಗೆ ನಾವು ಹೋರಾಟ ತಗೊಂಡ ಮುಂದಿನ ದಿನ ಹೋರಾಟವನ್ನು ಮಾಡ್ತೀವಿ.